ವೇದಗಳ ಕಾಲದ ನಾಗರಿಕತೆ ಈ ಒಂದು ಪಠ್ಯಕ್ಕೆ ಸಂಬಂಧಿಸಿದಂತೆ ಕೆಲವೊಂದು ಒನ್ ಮಾರ್ಕ್ ಕ್ವಶನ್ಸ್ ಬಗ್ಗೆ ಚರ್ಚೆ ಮಾಡ್ತಾ ಹೋಗೋಣ. ವೇದಗಳ ಕಾಲದ ನಾಗರಿಕತೆ ಈ ಒಂದು ಪಠ್ಯ ತುಂಬಾನೇ ಪ್ರಮುಖವಾದ್ದು ಪರೀಕ್ಷಾ ದೃಷ್ಟಿಯಿಂದ. ಫಸ್ಟ್ ಒನ್, ಭಾರತಕ್ಕೆ ಆರ್ಯರು ಬಂದಿದ್ದು ಎಲ್ಲಿಂದ? ಆಪ್ಷನ್ ಪಶ್ಚಿಮ ಯುರೋಪ್, ಪೂರ್ವ ಯುರೋಪ್, ಆಗ್ನೇಯ ಏಷ್ಯಾ, ಮಧ್ಯ ಏಷ್ಯಾ. ಸರಿಯಾದ ಉತ್ತರ ಮಧ್ಯ ಏಷ್ಯಾ. ಭಾರತಕ್ಕೆ ಆರ್ಯರು ಬಂದಿದ್ದು ಮಧ್ಯ ಏಷ್ಯಾದಿಂದ. ನೆಕ್ಸ್ಟ್ ಒನ್, ಕ್ರಿಸ್ತಶಕ ಸಾವಿರದ ಎಂಟುನೂರ ಐವತ್ತೊಂಬತ್ತರಲ್ಲಿ ಆರ್ಯ ಪದವನ್ನ ಜನಾಂಗೀಯ ಸಂದರ್ಭದಲ್ಲಿ ಬಳಸಿ ವಿದೇಶಿ ಮೂಲ ಸಿದ್ಧಾಂತವನ್ನು ಪ್ರತಿಪಾದಿಸಿದವರು ಯಾರು? Option H H Wilson, Sir William Jones, Frederick Max Muller, Charles Wilkins. ಸರಿಯಾದ ಉತ್ತರ ಫ್ರೆಡ್ರಿಕ್ ಮ್ಯಾಕ್ಸ್ ಮುಲ್ಲರ್ ಆಗಿರ್ತಾರೆ. ಸಾವಿರದ ಎಂಟುನೂರ ಐವತ್ತೊಂಬತ್ತರಲ್ಲಿ ಆರ್ಯ ಎಂಬ ಪದವನ್ನು ಜನಾಂಗೀಯ ಸಂದರ್ಭದಲ್ಲಿ ಬಳಸಿ ವಿದೇಶಿ ಮೂಲ ಸಿದ್ಧಾಂತವನ್ನು ಪ್ರತಿಪಾದಿಸಿದವರು. ಸಾವಿರದ ಎಂಟುನೂರ ಐವತ್ತೊಂಬತ್ತರಲ್ಲಿ ವಿದೇಶಿ ಮೂಲ ಸಿದ್ಧಾಂತವನ್ನ ಪ್ರತಿಪಾದಿಸಿದವರು ಯಾರೆಂದರೆ ಫ್ರೆಡ್ರಿಕ್ ಮ್ಯಾಕ್ಸ್ ಮುಲ್ಲರ್ ಆಗಿರ್ತಾರೆ. ನೆಕ್ಸ್ಟ್ ಕ್ವಶನ್, ಸಂಸ್ಕೃತ ಎಲ್ಲಾ ಭಾಷೆಗಳ ಮಾತೃ ಎಂಬ ಅಭಿಪ್ರಾಯವನ್ನು ನೀಡಿದವರು ಯಾರು? Option Prinsep, James Mill, Max Muller, Martin Wheeler. ಇದಕ್ಕೆ ಸರಿಯಾದ ಉತ್ತರ ಮ್ಯಾಕ್ಸ್ ಮುಲ್ಲರ್. ಸಂಸ್ಕೃತ ಎಲ್ಲಾ ಭಾಷೆಗಳ ಮಾತೃ ಎಂಬ ಅಭಿಪ್ರಾಯವನ್ನು ನೀಡಿದವರು ಯಾರೆಂದರೆ ಮ್ಯಾಕ್ಸ್ ಮುಲ್ಲರ್ ಆಗಿರ್ತಾರೆ. ಆರ್ಯ ಜನಾಂಗ ಸಿದ್ಧಾಂತದ ಆರಂಭಗಳನ್ನು ಯಾರ ಕೃತಿಯಲ್ಲಿ ಕಾಣುತ್ತೇವೆ? ಆರ್ಯ ಜನಾಂಗ ಈ ಒಂದು ಸಿದ್ಧಾಂತದ ಆರಂಭಗಳನ್ನ ಯಾರ ಒಂದು ಕೃತಿಯಲ್ಲಿ ನಾವು ನೋಡ್ತೀವಿ ಅಂದ್ರೆ option William Jones, H T Colebrooke, Professor Max Muller, Dayananda Saraswati. ಸರಿಯಾದ ಉತ್ತರ ಪ್ರೊಫೆಸರ್ ಮ್ಯಾಕ್ಸ್ ಮುಲ್ಲರ್ ಆಗಿರ್ತಾರೆ. ಆರ್ಯ ಜನಾಂಗದ ಒಂದು ಸಿದ್ಧಾಂತದ ಆರಂಭಗಳನ್ನ ನಾವು ಪ್ರೊಫೆಸರ್ ಮ್ಯಾಕ್ಸ್ ಮುಲ್ಲರ್ ಕೃತಿಯಲ್ಲಿ ನಾವು ಕಾಣ್ತೇವೆ. ನೆಕ್ಸ್ಟ್ ಕ್ವಶನ್, ಆರ್ಯನ್ ಜನಾಂಗ ಸಿದ್ಧಾಂತದ ಮೂಲವನ್ನು ಈ ಕೆಳಕಂಡ ಯಾವ ಅಂಶಗಳಲ್ಲಿ ನಾವು ಕಾಣಬಹುದು ಅಂತ. ಆಪ್ಷನ್ ಒಂದು ಕಡೆ ಸಂಸ್ಕೃತ, ಇನ್ನೊಂದು ಕಡೆ ಗ್ರೀಕ್ ಮತ್ತು ಲ್ಯಾಟಿನ್ಗಳ ನಡುವಿನ ಭಾಷಾ ಸಾಮ್ಯತೆ. ಸೆಕೆಂಡ್ ಆಪ್ಷನ್, ಯುರೋಪಿಯನ್ನರು ಹಾಗೂ ಭಾರತೀಯರ ನಡುವಿನ ಜನಾಂಗೀಯ ಸಾಮ್ಯತೆ. ಥರ್ಡ್, ಉತ್ತರ ಭಾರತೀಯರು ಮತ್ತು ದಕ್ಷಿಣ ಭಾರತೀಯರ ನಡುವಿನ ದೈಹಿಕ ವ್ಯತ್ಯಾಸಗಳು. ಫೋರ್ತ್ ಒನ್, ಭಾರತ ಮತ್ತು ಇರಾನ್ಗಳ ಪುರಾತನ ಸಂಸ್ಕೃತಿಗಳಲ್ಲಿರುವ ಸಾಮ್ಯತೆಗಳು. ಇದಕ್ಕೆ ಸರಿಯಾದ ಉತ್ತರ ಒಂದು ಕಡೆ ಸಂಸ್ಕೃತ, ಇನ್ನೊಂದು ಕಡೆ ಗ್ರೀಕ್ ಮತ್ತು ಲ್ಯಾಟಿನ್ಗಳ ನಡುವಿನ ಭಾಷಾ ಸಾಮ್ಯತೆ. ಇದು ಸರಿಯಾದ ಉತ್ತರವಾಗಿರುತ್ತೆ.
ನೆಕ್ಸ್ಟ್ ಕ್ವಶನ್, ಕೆಳಗಿನ ಯಾವ ಭಾರತೀಯ ವಿದ್ವಾಂಸರು ಮೊದಲಿಗೆ ಆರ್ಯನರ ಮೂಲ ನೆಲೆಯ ವಿಷಯವನ್ನು ಕುರಿತು ತಿಳಿಸಿದ್ದಾರೆ? ತುಂಬಾ ಪ್ರಮುಖವಾದ್ದು. ಯಾವ ಭಾರತೀಯ ವಿದ್ವಾಂಸರು ನಮ್ಗೆ ಮೊದಲಿಗೆ ಆರ್ಯನರ ಒಂದು ಮೂಲ ನೆಲೆಯನ್ನ ಕುರಿತು ತಿಳಿಸಿದ್ದಾರೆ ಅಂದ್ರೆ option R G Bhandarkar, S S Sen, R C Datta, B G Tilak. ಇದಕ್ಕೆ ಸರಿಯಾದ ಉತ್ತರ ಬಿ ಜಿ ತಿಲಕ್ ಆಗಿರ್ತಾರೆ. ನೆಕ್ಸ್ಟ್ ಕ್ವಶನ್, ಸಂಸ್ಕೃತ ಭಾಷೆಯ ಪ್ರಾಚೀನತೆ ಹೇಗೆ ಇರಲಿ, ಅದು ಒಂದು ಅದ್ಭುತ ರಚನೆಯಾಗಿದೆ. ಗ್ರೀಕ್ಗಿಂತಲೂ ಪರಿಪೂರ್ಣವಾಗಿದೆ, ಲ್ಯಾಟಿನ್ಗಿಂತಲೂ ಸಮೃದ್ಧವಾದದ್ದು ಮತ್ತು ಇತರೆಗಿಂತಲೂ ಅತ್ಯುತ್ತಮವಾಗಿ ಸುಧಾರಿತವಾಗಿ ಇವೆರಡಕ್ಕೂ ಒಂದು ಪ್ರಬಲವಾದ ಸಾದೃಶ್ಯತೆ ತಂದಿದ್ದು. ಇದು ಕ್ರಿಯಾಪದಗಳ ಬೇರುಗಳಲ್ಲಿ ಮತ್ತು ವ್ಯಾಕರಣದ ರೂಪಗಳೆರಡಲ್ಲೂ ಎಂದು ಹೇಳಿದವರು ಯಾರು? ಹೇಳಿಕೆಗಳು ತುಂಬಾನೇ ಪ್ರಮುಖವಾಗಿರ್ತವೆ. ಅದರಲ್ಲೂ ಈ ತರ ತುಂಬಾ ಡೆಪ್ತ್ ಆಗಿರ್ತಕ್ಕಂತಹ ಹೇಳಿಕೆಗಳನ್ನೇ ತುಂಬಾ ಪರೀಕ್ಷೆ ಕೊಡ್ತಾರೆ. ನಾವ್ ಇದನ್ನ ನೀಟಾಗಿ ಅರ್ಥ ಮಾಡ್ಕೊಂಡು ಸರಿಯಾದ ಆಪ್ಷನ್ ನಾವು ಚೂಸ್ ಮಾಡ್ಬೇಕು. Option William Jones, Thomas Macaulay, Colebrooke, John Gilchrist. ಇದಕ್ಕೆ ಸರಿಯಾದ ಉತ್ತರ ವಿಲಿಯಂ ಜೋನ್ಸ್ ಆಗಿರ್ತಾರೆ. ನೆಕ್ಸ್ಟ್ ಕ್ವಶನ್, ಆರ್ಯನ್ ಜನ ಜನರಿಗೆ ಸಿದ್ಧಾಂತದ ಮೂಲವನ್ನು ಈ ಕೆಳಕಂಡ ಯಾವ ಒಂದು ಕಡೆ ಸಂಸ್ಕೃತ, ಇನ್ನೊಂದು ಕಡೆ ಗ್ರೀಕ್ ಮತ್ತು ಲ್ಯಾಟಿನ್ ಭಾಷಾ ಸಾಮ್ಯತೆ. ನೆಕ್ಸ್ಟ್ ಆಪ್ಷನ್, ಯುರೋಪಿಯನ್ನರು ಹಾಗೂ ಭಾರತೀಯರ ನಡುವಿನ ಜನಾಂಗದ ಸಾಮ್ಯತೆ. ನೆಕ್ಸ್ಟ್ ಆಪ್ಷನ್, ಉತ್ತರ ಭಾರತೀಯರು ಮತ್ತು ದಕ್ಷಿಣ ಭಾರತೀಯರ ನಡುವಿನ ದೈಹಿಕ ವ್ಯತ್ಯಾಸಗಳು. ಭಾರತ ಮತ್ತು ಇರಾನ್ಗಳ ನಡುವಿನ ಪುರಾತನ ಸಂಸ್ಕೃತಿಯಲ್ಲಿರುವ ಸಾಮ್ಯತೆಗಳು. ಇದಕ್ಕೆ ಸರಿಯಾದ ಉತ್ತರ ಭಾರತ ಮತ್ತು ಇರಾನ್ಗಳ ನಡುವಿನ ಪುರಾತನ ಸಂಸ್ಕೃತಿಯಲ್ಲಿರುವ ಸಾಮ್ಯತೆಗಳು. ಅಂದ್ರೆ ಆರ್ಯನ್ ಜನರಿಗೆ ಸಿದ್ಧಾಂತದ ಮೂಲವನ್ನ ಈ ಒಂದು ಯಾವ ಅಂಶದಲ್ಲಿ ನಾವು ನೋಡಬಹುದು ಅಂದ್ರೆ ಭಾರತ ಮತ್ತು ಇರಾನ್ಗಳ ನಡುವಿನ ಒಂದು ಪುರಾತನ ಸಂಸ್ಕೃತಿಯಲ್ಲಿರ್ತಕ್ಕಂಥ ಸಾಮ್ಯತೆ, ಅಂದ್ರೆ ವ್ಯತ್ಯಾಸಗಳ ಸಾಮ್ಯತೆ ಹೊಂದಾಣಿಕೆಯಲ್ಲಿ ನಾವು ನೋಡಬಹುದಾಗಿದೆ. ನೆಕ್ಸ್ಟ್ ಕ್ವಶನ್, ಆರ್ಯ ಜನಾಂಗ ಸಿದ್ಧಾಂತದ ಆರಂಭಗಳನ್ನು ಯಾರ ಕೃತಿಯಲ್ಲಿ ನಾವು ಕಾಣ್ತೇವೆ ಅಂತ. Option William Jones, H T Colebrooke, Frederick Max Muller, Dayananda Saraswati. ಇದಕ್ಕೆ ಸರಿಯಾದ ಉತ್ತರ ವಿಲಿಯಂ ಜೋನ್ಸ್. ಮತ್ತೊಮ್ಮೆ ಆರ್ಯ ಜನಾಂಗ ಸಿದ್ಧಾಂತದ ಒಂದು ಆರಂಭಗಳನ್ನ ಯಾರ ಕೃತಿಯಲ್ಲಿ ನಾವು ನೋಡ್ತೇವೆ ಅಂದ್ರೆ ವಿಲಿಯಂ ಜೋನ್ಸ್ ಅವರ ಕೃತಿಯಲ್ಲಿ. ನೆಕ್ಸ್ಟ್ ಕ್ವಶನ್, ಹತ್ತು ರಾಜರ ಯುದ್ಧದಲ್ಲಿ ಭರತ ವಂಶದಲ್ಲಿ ಪುರೋಹಿತರಾಗಿದ್ದವರು ಯಾರು ಅಂತ. ಆಪ್ಷನ್ ವಿಶ್ವಾಮಿತ್ರ, ವಶಿಷ್ಠ, ಅತ್ರಿ ಹಾಗೂ ಭೃಗು. ಇದಕ್ಕೆ ಸರಿಯಾದ ಉತ್ತರ ವಶಿಷ್ಠ.
ಹತ್ತು ರಾಜರ ಯುದ್ಧದಲ್ಲಿ ಭರತ ವಂಶದಲ್ಲಿ ಪುರೋಹಿತರಾಗಿದ್ದವರು ಯಾರಂದ್ರೆ ವಶಿಷ್ಠರಾಗಿರ್ತಾರೆ. ನೆಕ್ಸ್ಟ್ ಕ್ವಶನ್, ವೈದಿಕ ಯುಗದಲ್ಲಿ ಹತ್ತು ರಾಜರ ಯುದ್ಧ ಇವರ ಇವರ ಮಧ್ಯೆ ನಡೆಯುತ್ತೆ. ಹತ್ತು ರಾಜರ ಯುದ್ಧ ಅಂತಕ್ಕಂಥದ್ದು ವೈದಿಕ ಯುಗ ಯುಗದಲ್ಲಿ ಯಾರ ಮಧ್ಯೆ ನಡೆಯುತ್ತೆ ಅಂದ್ರೆ ಆಪ್ಷನ್ ಭರತ ಮತ್ತು ಪುರು, ಪುರು ಮತ್ತು ಅನು, ಪುರು ಮತ್ತು ಯದು, ಪುರು ಮತ್ತು ಪಾಂಡವ. ಇದಕ್ಕೆ ಸರಿಯಾದ ಉತ್ತರ ಯಾರಾದ್ರೂ ಗೊತ್ತಿದ್ರೆ ಹೇಳಿ. ನೆಕ್ಸ್ಟ್ ಒನ್, ಕೆಳಗಿನ ವೇದಗಳಲ್ಲಿ ಯಾವುದನ್ನು ಮೊದಲು ರಚಿಸಲಾಯಿತು? ಸಾಮವೇದ, ಋಗ್ವೇದ, ಅಥರ್ವವೇದ, ಯಜುರ್ವೇದ. ಯಾವ ಒಂದು ವೇದವನ್ನು ಮೊದಲು ರಚನೆ ಮಾಡಲಾಯಿತು ಅಂದ್ರೆ ಋಗ್ವೇದ. ಇದು ಒಂದು ಪ್ರಥಮ ವೇದವಾಗಿದೆ. ಋಗ್ವೇದವನ್ನು ಮೂಲದಲ್ಲಿ ಸಂಗ್ರಹಿಸಿ ಪರಿಷ್ಕೃತಗೊಳಿಸಿದ ಸಕಲ ಪ್ರಥಮ ಆವೃತ್ತಿ ಎಷ್ಟು ಮಂತ್ರಗಳನ್ನ ಒಳಗೊಂಡಿದೆ? ಅಂದ್ರೆ ಋಗ್ವೇದವನ್ನ ಮೂಲ ಒಂದು ಮೂಲದಲ್ಲಿ ಸಂಗ್ರಹಣೆ ಮಾಡಿ ಪರಿಷ್ಕೃತಗೊಳಿಸಿದಾಗ ಪ್ರಥಮ ಆವೃತ್ತಿಯಲ್ಲಿ ನಾವು ಎಷ್ಟು ಮಂತ್ರಗಳನ್ನ ನಾವು ಕಾಣಬಹುದು ಅಂದ್ರೆ ಆಪ್ಷನ್ನು ಸಾವಿರದ ಏಳು ಮಂತ್ರಗಳನ್ನ, ಸಾವಿರದ ಇಪ್ಪತ್ತೇಳು, ಸಾವಿರದ ಹದಿನೇಳು, ಸಾವಿರದ ನಲವತ್ತೇಳು. ಇದಕ್ಕೆ ಸರಿಯಾದ ಉತ್ತರ ಸಾವಿರದ ಹದಿನೇಳು ಮಂತ್ರಗಳನ್ನ ನಾವು ಕಾಣಬಹುದಾಗಿದೆ. ಋಗ್ವೇದದಲ್ಲಿ ಎಷ್ಟು ಶ್ಲೋಕಗಳಿವೆ? ಆಪ್ಷನ್ನು ಸಾವಿರದ ಇಪ್ಪತ್ತೇಳು ಶ್ಲೋಕಗಳು, ಸಾವಿರದ ಮೂವತ್ತು ಶ್ಲೋಕಗಳು, ಸಾವಿರದ ಇಪ್ಪತ್ತೆಂಟು ಶ್ಲೋಕಗಳು, ಸಾವಿರದ ಮೂವತ್ತೆರಡು ಶ್ಲೋಕಗಳು. ಇದಕ್ಕೆ ಸರಿಯಾದ ಉತ್ತರ ಸಾವಿರದ ಇಪ್ಪತ್ತೆಂಟು ಶ್ಲೋಕಗಳು. ಋಗ್ವೇದದಲ್ಲಿ ಸಾವಿರದ ಇಪ್ಪತ್ತೆಂಟು ಶ್ಲೋಕಗಳನ್ನ ನಾವು ನೋಡಬಹುದಾಗಿದೆ. ನೆಕ್ಸ್ಟ್ ಕ್ವಶನ್, ಈ ಕೆಳಗಿನ ಯಾವ ಕಾಲವು ಋಗ್ವೇದ ಸಂಹಿತ ಕಾಲವಾಗಿತ್ತು? ಆಪ್ಷನ್ನು ಸೌನಕ, ಅಶ್ವಲಯನ್, ಕಾಲ, ಸಂಕಯಾನ. ಇದಕ್ಕೆ ಸರಿಯಾದ ಉತ್ತರ ಕಾಲ. ನೆಕ್ಸ್ಟ್ ಕ್ವಶನ್, ಕೆಳಗಿನ ಯಾವುದರ ಮುಖಾಂತರ ನಮಗೆ ವೇದಗಳ ಪೂರ್ವಕಾಲದ ಮಾಹಿತಿ ಸಿಗುತ್ತದೆ? ಆಪ್ಷನ್ನು ಪುರಾತತ್ವ ಉತ್ಖನನಗಳಿಂದ, ಸಮಕಾಲೀನ ಸಂಸ್ಕೃತಿಗಳಿಂದ, ಋಗ್ವೇದದಿಂದ, ಜಾತಕ ಕಥೆಗಳಿಂದ. ಇದಕ್ಕೆ ಸರಿಯಾದ ಉತ್ತರ ಋಗ್ವೇದದಿಂದ. ಈ ಒಂದು ಋಗ್ವೇದದ ಮುಖಾಂತರ ನಾವು ವೇದಗಳ ಪೂರ್ವಕಾಲದ ಬಗ್ಗೆ ಮಾಹಿತಿಯನ್ನ ಪಡಿಬಹುದು. ಋಗ್ವೇದದಲ್ಲಿ ಯಾವ ಪ್ರಾಣಿ ಪದೇ ಪದೇ ಕಾಣಿಸಿಕೊಳ್ಳುತ್ತದೆ? ಇದು ಪ್ರಮುಖವಾದಂತಹ ಕ್ವಶನ್ನು. ಆಪ್ಷನ್ನು ಎಮ್ಮೆ, ಹಸು, ಕುದುರೆ, ಎತ್ತು. ಸರಿಯಾದ ಉತ್ತರ ಕುದುರೆ. ಋಗ್ವೇದದಲ್ಲಿ ಕುದುರೆ ಈ ಒಂದು ಪ್ರಾಣಿ ಪದೇ ಪದೇ ಕಾಣಿಸಿಕೊಳ್ಳುತ್ತದೆ.
ನೆಕ್ಸ್ಟ್ ಕ್ವಶನ್, ಕೆಳಗಿನ ವೇದಗಳಲ್ಲಿ ಶತಪಥ ಬ್ರಾಹ್ಮಣ ಯಾವುದಕ್ಕೆ ಸೇರಿದೆ? ಆಪ್ಷನ್ ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವವೇದ. ಇದಕ್ಕೆ ಸರಿಯಾದ ಉತ್ತರ ಯಜುರ್ವೇದ. ಶತಪಥ ಬ್ರಾಹ್ಮಣ ಅಂತಕ್ಕಂಥದ್ದು ಯಜುರ್ವೇದಕ್ಕೆ ಸಂಬಂಧಿಸಿದೆ. ಶತಪಥ ಬ್ರಾಹ್ಮಣ ಮತ್ತು ತೈತಿರೀಯ ಬ್ರಾಹ್ಮಣ ಇವುಗಳು ಯಾವ ವೇದದ ಅಂಗಗಳಾಗಿವೆ? ಆಪ್ಷನ್ನು ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವವೇದ. ಶತಪಥ ಬ್ರಾಹ್ಮಣ ಮತ್ತು ತೈತಿರೀಯ ಬ್ರಾಹ್ಮಣ ಇವುಗಳು ಯಜುರ್ವೇದದ ಒಂದು ಅಂಗಗಳಾಗಿವೆ. ನೆಕ್ಸ್ಟ್ ಕ್ವಶನ್, ಶತಪಥ ಅಥವಾ ಶತಪಥ ಮತ್ತು ತೈತಿರೀಯ ಬ್ರಾಹ್ಮಣ ಎರಡು ಪುಸ್ತಕಗಳು ಯಾವ ಕಾಲಕ್ಕೆ ಸೇರಿದವುಗಳಾಗಿವೆ? ಆಪ್ಷನ್ನು ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವವೇದ. ಇದು ಸರಿಯಾದ ಉತ್ತರ ಯಜುರ್ವೇದ. ಶತಪಥ ಮತ್ತು ತೈತಿರೀಯ ಬ್ರಾಹ್ಮಣ ಈ ಎರಡೂ ಪುಸ್ತಕಗಳು ಯಜುರ್ವೇದ ಕಾಲಕ್ಕೆ ಸಂಬಂಧಿಸಿದವು. ಭಾರತೀಯ ಸಂಗೀತ ಕ್ಷೇತ್ರಕ್ಕೆ ಯಾವ ವೇದವು ಮಹತ್ವವಾಗಿದೆ ಅಂತ? ಆಪ್ಷನ್ ಸಾಮವೇದ, ಯಜುರ್ವೇದ, ಅಥರ್ವವೇದ, ಋಗ್ವೇದ. ಸರಿಯಾದ ಉತ್ತರ ಸಾಮವೇದ. ಅಂದ್ರೆ ಸಾಮವೇದವು ಸಂಗೀತ ಕ್ಷೇತ್ರಕ್ಕೆ ಸಂಬಂಧಿಸಿದಂತಹ ಒಂದು ವೇದವಾಗಿದೆ. ನೆಕ್ಸ್ಟ್ ಕ್ವಶನ್, ಆಯುರ್ವೇದದ ಮೂಲ ಇದರಲ್ಲಿದೆ. ಯಾವ ಒಂದು ವೇದದಲ್ಲಿ ನಾವು ಆಯುರ್ವೇದದ ಬಗ್ಗೆ ತಿಳ್ಕೊಂತೀವಿ ಅಂತ? ಆಪ್ಷನ್ ಋಗ್ವೇದ, ಸಾಮವೇದ, ಯಜುರ್ವೇದ, ಅಥರ್ವಣ ವೇದ. ಅಥರ್ವಣ ವೇದದಲ್ಲಿ ನಾವು ಆಯುರ್ವೇದದ ಒಂದು ಮೂಲಾಂಶಗಳ ಬಗ್ಗೆ ನಾವು ಆ ಒಂದು ವಿಷಯಗಳ ಬಗ್ಗೆ ನಾವು ತಿಳ್ಕೊಂತ ಹೋಗ್ತೀವಿ. ಅಥರ್ವ ವೇದ ಸಂಹಿತೆಯ ಇಪ್ಪತ್ತನೆಯ ಭಾಗದಲ್ಲಿ ಉಲ್ಲೇಖವಾಗಿರುವ ಪರೀಕ್ಷಿತ ರಾಜನು ಯಾರಿಗೆ ಸೇರಿದ್ದನು ಅಂತಕ್ಕಂಥದ್ದು ಪ್ರಮುಖವಾದ್ದು. ಆಪ್ಷನ್ ಕುರು ವಂಶಜರು, ಕೇಕೆಯರು, ವೈದೇಹರು, ಭೋಜರು ಅಂತ. ಇದಕ್ಕೆ ಸರಿಯಾದ ಉತ್ತರ ಕುರು ವಂಶಜರು. ಮತ್ತೊಮ್ಮೆ ಅಥರ್ವವೇದ ಸಂಹಿತೆಯ ಇಪ್ಪತ್ತನೆಯ ಭಾಗದಲ್ಲಿ ಉಲ್ಲೇಖವಾಗಿರ್ತಕ್ಕಂತಹ ಪರೀಕ್ಷಿತ ರಾಜನು ಕುರು ವಂಶಜರಿಗೆ ಸೇರಿದವನಾಗಿರ್ತಾನೆ. ನೆಕ್ಸ್ಟ್ ಹೊಂದಿಸಿ ಬರೆಯಿರಿ. ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವಣ ವೇದ. ಋಗ್ವೇದ ಅಂತಕ್ಕಂಥದ್ದು ಯಾವುದಕ್ಕೆ ಸಂಬಂಧಿಸಿದೆ ಅಂದ್ರೆ ಶ್ಲೋಕಗಳು ಮತ್ತು ಪ್ರಾರ್ಥನೆಗಳಿಗೆ. ಯಜುರ್ವೇದ ಶ್ಲೋಕಗಳು ಮತ್ತು ಶಾಸ್ತ್ರ ವಿಧಿಗಳಿಗೆ ಸಂಬಂಧಿಸಿದೆ. ಸಾಮವೇದ ಅಂತಕ್ಕಂಥದ್ದು ರಾಗಬದ್ಧ ಶ್ಲೋಕಗಳಿಗೆ ಸಂಬಂಧಿಸಿದೆ. ಅಥರ್ವಣ ವೇದ ಮಾಟ ಮಂತ್ರ ಮತ್ತೆ ವಶೀಕರಣಕ್ಕೆ ಸಂಬಂಧಪಟ್ಟಂಥದ್ದು, ತುಂಬಾ ಪ್ರಮುಖವಾದ್ದು. ನೆಕ್ಸ್ಟ್, ಉಪನಿಷತ್ತುಗಳು ಇದು ಸಂಬಂಧಿಸಿರುವುದು ಯಾವುದಕ್ಕೆ ಅಂತಂದ್ರೆ ನಿಗೂಢ ಸಿದ್ಧಾಂತಗಳಿಗೆ. ಸಾಮವೇದ ಅಂತಕ್ಕಂಥದ್ದು ಸಂಗೀತಕ್ಕೆ, ಈಗಾಗಲೇ ಹೇಳಿದಂಗೆ. ಋಗ್ವೇದ ವಿಶ್ವದ ಅತ್ಯಂತ ಒಂದು ಹಳೆಯ ಲಿಪಿಯಾಗಿದೆ. ಅಥರ್ವಣ ವೇದ ಅಂತಕ್ಕಂಥದ್ದು ಮಾತ್ ಮಾಂತ್ರಿಕ ಘೋಷಗಳು, ಅಂದ್ರೆ ಮಂತ್ರಕ್ಕೆ ಸಂಬಂಧಿಸಿರೋದು. ನೆಕ್ಸ್ಟ್ ಕ್ವಶನ್, ಈ ಕೆಳಗಿನ ಯಾವುದು ಗದ್ಯ ರೂಪದ ಉಪನಿಷತ್ತು ಆಗಿತ್ತು? ಆಪ್ಷನ್ ಇಸಾ, ಕಟ, ಬೃಹದಾರಣ್ಯಕ, ಶ್ವೇತಾಸ್ವಥರ. ಸರಿಯಾದ ಉತ್ತರ ಬೃಹದಾರಣ್ಯಕ. ನೆಕ್ಸ್ಟ್ ಕ್ವಶನ್, ಬೃಹದಾರಣ್ಯಕ ಉಪನಿಷತ್ತಿನ ಪ್ರಕಾರ ಗಾರ್ಗಿಯು ಈ ಋಷಿಯೊಡನೆ ಸಂವಾದದಲ್ಲಿ ಭಾಗವಹಿಸಿದ್ದಳು ಅಂತ. ಆಪ್ಷನ್ ಮನು, ಯಜ್ಞವಲ್ಕ್ಯ, ಪರಶುರಾಮ ಅಥವಾ ವ್ಯಾಸ ಮಹರ್ಷಿಗಳು. ಇದಕ್ಕೆ ಸರಿಯಾದ ಉತ್ತರ ಯಜ್ಞವಲ್ಕ್ಯ. ಬೃಹದಾರಣ್ಯಕ ಉಪನಿಷತ್ತಿನ ಪ್ರಕಾರ ಗಾರ್ಗಿ ಅಂತಕ್ಕಂಥವಳು ಒಬ್ಬ ವಿದ್ವಾಂಸೆ, ಇವಳು ಯಜ್ಞವಲ್ಕ್ಯ ಋಷಿಯ ಒಡನೆ ಸಂವಾದದಲ್ಲಿ ಭಾಗವಹಿಸುತ್ತಾಳೆ. ನೆಕ್ಸ್ಟ್ ಕ್ವಶನ್, ನೆಕ್ಸ್ಟ್ ಕ್ವಶನ್, ವೇದ ಸಾಹಿತ್ಯದಲ್ಲಿ ಯಾವ ಪುಸ್ತಕಗಳ ಗುಂಪಿನ ಹೆಸರಿನ ಅರ್ಥ ಎಂದರೆ ಕಾಲುಗಳ ಬಲಿ ಬಳಿ ಮಲಗುವುದು? ಇದಕ್ಕೆ ಆಪ್ಷನ್ ವೇದಾರಾಗಗಳು, ಅರಣ್ಯಕಗಳು, ಉಪನಿಷತ್ಗಳು, ಬ್ರಾಹ್ಮಣಗಳು. ಇದಕ್ಕೆ ಸರಿಯಾದ ಉತ್ತರ ಉಪನಿಷತ್ಗಳು. ವೇದ ಸಾಹಿತ್ಯದಲ್ಲಿ ಯಾವ ಪುಸ್ತಕಗಳ ಗುಂಪಿನ ಹೆಸರಿನ ಅರ್ಥ ಅಂದರೆ ಉಪನಿಷತ್ತುಗಳಂದ್ರೆ ಉಪನಿಷತ್ತುಗಳಂದ್ರೆ ಕಾಲುಗಳ ಬಳಿ ಮಲಗುವುದು ಎಂದರ್ಥ. ನೆಕ್ಸ್ಟ್ ಕ್ವಶನ್, ಉಪನಿಷತ್ತುಗಳು ಯಾವುದಕ್ಕೆ ಸಂಬಂಧಿಸಿವೆ? ಆಪ್ಷನ್ ಧರ್ಮ, ಯೋಗ, ಕಾನೂನು, ತತ್ವಶಾಸ್ತ್ರ. ಸರಿಯಾದ ಉತ್ತರ ತತ್ವಶಾಸ್ತ್ರ. ಉಪನಿಷತ್ತುಗಳು ತತ್ವಶಾಸ್ತ್ರಕ್ಕೆ ಸಂಬಂಧಿಸಿವೆ. ಉಪನಿಷತ್ತುಗಳು ಏನನ್ನ ಹೇಳ್ತವೆ ಅಂತ. ಆಪ್ಷನ್ ಹಿಂದೂ ತತ್ವಶಾಸ್ತ್ರದ ಮೂಲ, ಪ್ರಾಚೀನ ಹಿಂದೂ ಕಾನೂನುಗಳ ಪುಸ್ತಕಗಳು, ಮನುಷ್ಯನ ಸಾಮಾಜಿಕ ನಡವಳಿಕೆಯ ಪುಸ್ತಕಗಳು, ದೇವರ ಪ್ರಾರ್ಥನೆಗಳು. ಸರಿಯಾದ ಉತ್ತರ ಹಿಂದೂ ತತ್ವಶಾಸ್ತ್ರದ ಮೂಲ. ಸೊ ಇದಿಷ್ಟು ಕೂಡ ಇವತ್ತಿನ ಒಂದು ವೇದಗಳ ಕಾಲದ ನಾಗರಿಕತೆಗೆ ಸಂಬಂಧಿಸಿದಂತಹ ಒಂದು ಪ್ರಮುಖ ಪ್ರಶ್ನೋತ್ತರಗಳ ಸರಣಿ ಅಂತಾನೆ ಹೇಳ್ಬೋದು. ಸುಮಾರು ಮೂವತ್ತೆರಡು ಕ್ವಶನ್ಗಳನ್ನ ನಾವು ಡಿಸ್ಕಸ್ ಮಾಡಿದೀವಿ. ನೆಕ್ಸ್ಟ್ ಲೈವ್ ಅಲ್ಲಿ ಇದನ್ನ ಮುಂದುವರಿಸೋಣ. ಸೊ ಇನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thanks for watching.